ನೀನು ಹಿಂಗೆಲ್ಲ ಮುದ್ದು ಮುದ್ದಾಗಿ ಮಾತಾಡಬೇಡ, ನಾನು ಮುದ್ದು ಕೊಟ್ಬಿಡ್ತೀನಿ ಆಮೇಲೆ.
ಟಚ್ ಮಾಡಬೇಕು ಅಂತಂದರೆ ಹೀಗೆಲ್ಲ ಫೀಲ್ ಮಾಡ್ಬೇಕು, ಹಿಂಗೆ ಟಚ್ ಮಾಡ್ಬೇಕಂದ್ರೆ ಇವನು ಇಷ್ಟೇ ಇವಂದು ರೊಮ್ಯಾನ್ಸು.
ನಾನು ಮದುವೆ ಆದರೆ ದೊಡ್ಡ ಹುಡುಗಿನೇ ಮದುವೆ ಆಗೋದು ಅಂತ. ಅದಕ್ಕೋಸ್ಕರ ನನ್ನ ಏಜ್ ಹುಡುಗಿನ ಮದುವೆ ಆಗಲ್ಲ, ನನಗಿಂತ ಚಿಕ್ಕ ಏಜ್ ಹುಡುಗಿನೂ ಮದುವೆ ಆಗಲ್ಲ, ನನಗಿಂತ ದೊಡ್ಡ ಏಜ್ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಫಸ್ಟ್ ಡೇನೇ ಹೇಳಿದ್ದೆ. ನಾನು ಸಿಕ್ಕಾಪಟ್ಟೆ ಫಾಸ್ಟ್, ನಾನು ಹಿಂಗೆ ಅನಸ್ತಲ್ಲಿ ಕೋಪ ಮಾಡ್ಕೊತೀನಿ, ಹಿಂಗೆ ಅನಸ್ತಲ್ಲಿ ಮಾತಾಡ್ತೀನಿ. ಗೆಲ್ಲಬೇಕೋಸ್ಕರ ನಾನು ನಾಟಕ ಮಾಡಬೇಕು, ಯಾವುದೂ ಮಾಡಿಲ್ಲ.
He feels like ನಾನು ದೊಡ್ಡ ಹುಡುಗಿನ ಮದುವೆ ಆದರೆ ಎಷ್ಟೊಂದು ಜನ ಸಕ್ಸಸ್ಫುಲ್ ಆಗಿದ್ದಾರಲ್ಲ, ಸೊ ಲಕ್ಕಿ ಅಂತ ಫೀಲ್ ಅವನಿಗೆ.
Rakshak ಅಂದ್ರೆ ಫಸ್ಟ್ ಬ್ರೇಕಿಂಗ್ ನ್ಯೂಸು. ನಾನು ಹಿಂಗೆ ಮನೆಗೆ ಹೋಗ್ಬಿಡ್ತೀನಿ.
ಹುಡುಗರ ಮೈಂಡ್ಸೆಟ್ ಹೆಂಗಿರುತ್ತೆ ಅಂತಂದರೆ, ಒಂದು ಹುಡುಗಿ ನಮ್ಮ ಜೊತೆ ಒಂದಷ್ಟು ತಿಂಗಳ ಕಾಲ ಚೆನ್ನಾಗಿದ್ದಾಳೆ, ನಮ್ಮನ್ನು ಅರ್ಥ ಮಾಡ್ಕೊಳ್ತಿದ್ದಾಳೆ ಅಂತ ಅಂದಾಗ ನಮಗೆ ಗೊತ್ತಿಲ್ಲದೆ ಅವ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಮೂಡುತ್ತೆ. ಓಕೆಪ್ಪ, ಇವತ್ತೇ ಇಷ್ಟೊಂದು ಅರ್ಥ ಮಾಡ್ಕೊಳ್ತಿದ್ದಾರೆ ಅಂತಂದರೆ ಫ್ಯೂಚರಿಗೆ ಬಂದರೆ, ಜೊತೆಗಾರರಾಗಿ ಬಂದರೆ ಇನ್ನೂ ಚೆನ್ನಾಗಿರ್ಬೋದು ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಹುಡುಗರು ಬಂದ್ಬಿಡ್ತೀವಿ. ಹುಡುಗಿರ ಮೈಂಡ್ಸೆಟ್ ಗೊತ್ತಿಲ್ಲ, ಹುಡುಗರು ಹುಡುಗರ ಮೈಂಡ್ಸೆಟ್ ಹಂಗಿದ್ದಾಗ ನಿಮಗೇನಾದರೂ ಅದು ಅನ್ಸಿದ್ದಿದೆಯಾ?
ಖಂಡಿತ ಅನಿಸುತ್ತೆ. ನಾನು ಯಾಕೆ ಇವ್ರನ್ನ ಜಾಸ್ತಿ ರೆಸ್ಪೆಕ್ಟ್ ಮಾಡ್ತೀನಿ, ಜಾಸ್ತಿ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಒಂದೇ ಕಾರಣ, ಅದೇ ಅವಾಗಲೇ ಹೇಳ್ಕೊಟ್ಟಂಗೆ ಒಂದು ಜೀವನದ ಪಾಠ ಹೇಳ್ಕೊಡ್ತಾರೆ ನೀಟಾಗಿ. ನಂಗೆ ನಾನು ಸಿಕ್ಕಾಪಟ್ಟೆ ಫಾಸ್ಟ್, ನಾನು ಹಿಂಗೆ ಅನಸ್ತಲ್ಲಿ ಕೋಪ ಮಾಡ್ಕೊತೀನಿ, ಹಿಂಗೆ ಅನಸ್ತಲ್ಲಿ ಮಾತಾಡ್ತೀನಿ. ಆದರೆ ಇವಾಗ ಸಿಕ್ಕಾಪಟ್ಟೆ ತಾಳ್ಮೆ ಕಲ್ತೀನಿ ಅಂತ ಹೇಳಿದ್ರೆ ಅದು ಅವರಿಂದ. ಅದಕ್ಕೋಸ್ಕರ ಆ ಥರ ಒಂದು ಲೈಫ್ ಪಾರ್ಟ್ನರ್ ಸಿಕ್ಕಿದಾಗ ನಿಜವಾಗ್ಲೂ ಖುಷಿ ಆಗುತ್ತೆ. ಇಲ್ಲ ಅಂತ ನಾನು ಹೇಳ್ತಲ್ಲ. ನನ್ನ ಫ್ಯಾಮ್ಲಿಗೆ ಇಷ್ಟ ಆಗಿದೆ, ಅವ್ರ ಫ್ಯಾಮಿಲಿ ಜೊತೆ ನಾನು ಚೆನ್ನಾಗಿದ್ದೀನಿ, ನನ್ನ ಫ್ಯಾಮಿಲಿ ಜೊತೆ ಅವ್ರು ಚೆನ್ನಾಗಿದ್ದಾರೆ. ಅವರು ನಮ್ಮಮ್ಮನ ಜೊತೆ ಜಾಸ್ತಿ ಮಾತಾಡ್ತಾರೆ, ನಾನು ಅವ್ರಮ್ಮನ ಜೊತೆ ಜಾಸ್ತಿ ಮಾತಾಡ್ತಾ ಇರ್ತೀನಿ. ಆ ಥರ ಒಂದು ಕನೆಕ್ಷನ್ಸು. ಅವ್ರ ಮೇಲೆ ಯಾವತ್ತೂ ಆ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ಈ ಒಂದು ಶೋಗೋಸ್ಕರ ನಾವೇನೋ ಆನ್ ಸ್ಕ್ರೀನಲ್ಲಿ ಪೇರ್ ಮಾಡಬೇಕು, ಜನರನ್ನ ನಂಬಿಸ್ಬೇಕು, ನಾವು ಗೆಲ್ಲಬೇಕೋಸ್ಕರ ನಾವು ನಾಟಕ ಮಾಡಬೇಕು, ಯಾವುದೂ ಮಾಡಿಲ್ಲ. ಆ ಥರ ಮಾಡಬೇಕು ಅಂತ ಹೇಳಿದ್ರೆ ಡಬಲ್ ಕಂಟೆಂಟ್ ಕೊಡ್ತಿದ್ವಿ. ಆ ಥರ ಮಾಡಬೇಕಾಗಿರೋ ಅವಶ್ಯಕತೆ ನಮಗಿಲ್ಲ. ಫಸ್ಟ್ ಆಫ್ ಆಲ್ ಇಬ್ಬರು ಮನ್ಸಾರೆ ಮಾಡಿರೋದ್ರಿಂದ ಇವತ್ತು ಜೊತೆಗೆ ನಿಂತ್ಕೊಂಡಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ನೀವು ಅವ್ರನ್ನ ಸೋಲೋ ಆಗಿ ಇಂಟರ್ವ್ಯೂ ತೊಗೊಬೇಕಿತ್ತು, ನಾನು ಸೋಲೋ ಆಗಿ ಇಂಟರ್ವ್ಯೂ ತೊಗೊಬೇಕಿತ್ತು. ಅದಕ್ಕೆ ತುಂಬ ಖುಷಿ ಅವ್ರು ನನಗೆ ಸಿಕ್ಕಿರೋದು.
ಓಕೆ, ಆವಾಗಲೇ ಹೇಳ್ತಾ ಇದ್ರಿ ನಾನು ತುಂಬ ಚಿಕ್ಕ ಹುಡುಗ ಅಂತ. ಒಂದಷ್ಟು ಜನ ಕೇಳ್ತಾ ಇದ್ರೆ ಇಬ್ಬರ ವಯಸ್ಸಿನ ಅಂತರ ಎಷ್ಟಿದೆ ಅಂತ.
ಅಣ್ಣ, ಏಜ್ ಡಸಂಟ್ ಮ್ಯಾಟರ್ ಅಣ್ಣ.
ಇಬ್ಬರ ವಯಸ್ಸಿನ
ಆ ಪ್ರೀತಿ ವಿಶ್ವ
ನಾನು ಹೇಳ್ತೇನೆ, ಅದು ಒಂದು two to three years ಗ್ಯಾ age gap ಇದೆ.
ಎಸ್ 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 gap ಪಕ್ಕ.
ಹ್ಞೂ,
ಅದೇ ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು, ಆನ್ಸರ್ ಸಿಕ್ಕಿದೆ.
ಅಣ್ಣ, ನಾನು ಈ ಶೋಗೆ ಸ್ಟಾರ್ಟಿಂಗಲ್ಲೇ ಬಂದಾಗ ಹೇಳಿದ್ದೆ, ಇದು ಬಿಫೋರ್ ಹೇಳಕ್ಕೆ ನನಗೆಲ್ಲೂ ಚಾನ್ಸ್ ಸಿಕ್ಕಿರಲಿಲ್ಲ. ಆನ್ ಸ್ಟೇಜಲ್ಲಿ ಬಂದಾಗ ಫಸ್ಟ್ ಡೇನೇ ಹೇಳಿದ್ದೆ, ನಾನು ಮದುವೆ ಆದರೆ ದೊಡ್ಡ ಹುಡುಗಿನೇ ಮದುವೆ ಆಗೋದು ಅಂತ. ಅದಕ್ಕೋಸ್ಕರ ನನ್ನ ಏಜ್ ಹುಡುಗಿನ ಮದುವೆ ಆಗಲ್ಲ, ನನಗಿಂತ ಚಿಕ್ಕ ಏಜ್ ಹುಡುಗಿನೂ ಮದುವೆ ಆಗಲ್ಲ, ನನಗಿಂತ ದೊಡ್ಡ ಏಜ್ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಫಸ್ಟ್ ಡೇನೇ ಹೇಳಿದ್ದೆ. ಎಲ್ಲರೂ ಹೇಳ್ಬೋದು ಅಂದರೆ ಈ ಶೋಗೆ ಬಂದಾದ್ಮೇಲೆ ತಿಳ್ಕೊಂಡು ಮಾತಾಡ್ದೆ. ನಾನು ಇದಕ್ಕಿಂತ ಮುಂಚೆ ನನ್ನ ಥಾಟ್ಸ್ ಅದೇ, ನನ್ನ ಫ್ರೆಂಡ್ಸ್ನ ಕೇಳಿದ್ರು ಅದನ್ನೇ ಹೇಳ್ತಾರೆ, ನನ್ನ ಫ್ಯಾಮಿಲಿನ ಕೇಳಿದ್ರು ಅದನ್ನೇ ಹೇಳ್ತಾರೆ.
ಅದೇನು ಗೊತ್ತಾ, he feels like ನಾನು ದೊಡ್ಡ ಹುಡುಗಿನ ಮದುವೆ ಆದರೆ ಎಷ್ಟೊಂದು ಜನ ಸಕ್ಸಸ್ಫುಲ್ ಆಗಿದ್ದಾರಲ್ಲ, ಸೊ ಲಕ್ಕಿ ಅಂತ ಫೀಲ್ ಅವನಿಗೆ ಮೊದಲಿಂದನೂ
ನೆಕ್ಸ್ಟ್ ಇದೇ ಹೇಳಕ್ ಬರ್ತಿದ್ದೆ.
ಇಲ್ಲ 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 ಆ ಥರ ಇಲ್ಲ, ನಾನು ಆ ಥರ ಥಾಟ್ಸ್ ಏನು ಇಟ್ಕೊಂಡಿಲ್ಲ, ಆ ಥರದ್ದು ಎಂಥದ್ದು ಇಲ್ಲ.
ಇದ್ದಿದ್ದು. ಮತ್ತಿನ್ನೇನು,
ಆದರೆ ನನಗೆ ಮುಂಚೆನೇ ಅದೇನೋ ಆಸೆ ಅಷ್ಟೇ, ಅದು ದೊಡ್ಡ ಹುಡುಗಿನ ಮದುವೆ ಆಗಬೇಕು ಅಂತ. ಯಾಕಂದರೆ ಆ ರೀಸನ್ ಏನು ರೀಸನ್ ಏನು ಅಂದರೆ, ನೀನು ಹಿಂಗೆಲ್ಲ ಮುದ್ದು ಮುದ್ದಾಗಿ ಮಾತಾಡಬೇಡ, ನಾನು ಮುದ್ದು ಕೊಟ್ಬಿಡ್ತೀನಿ ಆಮೇಲೆ ಆಮೇಲೆ ಸ್ಟೇಜ್ ಮೇಲೆ ಕೊಟ್ಟು ಕೊಟ್ಬಿಡ್ಬೇಕಾಗುತ್ತೆ ಇಲ್ಲಿ.
ಅದಕ್ಕೊಂದು ರೀಸನ್ ಇರಬೇಕಲ್ಲ, ಏನು ಹೇಳು. ಇವಾಗ ನಾನು ಏನು ಮುದ್ದು ಮುದ್ದಾಗಿ ಮಾತಾಡಿದೆ, ಇವರು ಇಲ್ಲೇ ಇದ್ದಾರೆ ತಾನೆ.
ಹಂಗೆಲ್ಲ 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 ಮುದ್ದು ಮುದ್ದಾಗಿ ನನ್ನ ಹತ್ರ ಮಾತಾಡಬಾರ್ದು ಬಂದು.
ಮುದ್ದು ಮುದ್ದು ಅಂದ್ರೆ ಮುದ್ದಾಗೆ ಮಾತಾಡೋದಲ್ಲ, ಕೋಪದಿಂದ ಬಂದಾಗ್ಲೂ ಅದು ಬರ್ತಾ ಇರುತ್ತಲ್ಲ, ಅವಾಗ ಚೇಂಜ್ ಆಗ್ತಾ ಇದೆ, ಚೇಂಜ್ ಆಗ್ತಾ ಇದೆ, ಹಾರ್ಟ್ ಬೀಟ್ ಚೇಂಜ್ ಆಗ್ತಾ ಇದೆ.
ನಾವು ಮಾತಾಡೋದೇ ಮುದ್ದು ಇಲ್ಲ, ನಾವಿಬ್ರು ಮಾತಾಡೋದೇ ಕ್ಯಾಶುವಲ್ ಆಗಿ ಹಂಗೆ ಆ ಥರ.
ನೀವು ಹಂಗೆ ನೋಡಬೇಡಿ.
ಅಷ್ಟೇ ಅಣ್ಣ, ಬೇರೆ ಏನೂ ಇಲ್ಲ. ನೋಡು ಹಂಗೆ ನೋಡ್ಬೇಡ ಪ್ಲೀಸ್. ಸ್ಟೇಜಲ್ಲೂ ಹಿಂಗೆ ಆಗಿರೋದು, ಅವ್ರು ಮಾತಾಡ್ತಾ ಇರ್ತಾರೆ ಅನ್ಕೊಳ್ಳಿ, ಅವ್ರು ಮಾತಾಡ್ತಾ ಇರ್ತಾರೆ, ಹಿಂಗೆ ಮಾತಾಡ್ತಾರಪ್ಪ, ನೀನು ಕ್ಯಾಶುವಲ್ ಹಿಂಗೆ ಮಾತಾಡ್ತಾರೆ, ಸ್ಟ್ರೈಟಾಗಿ ನಿಂತ್ಕೊಂಡು ನಾನು ಹಿಂಗೆ ನೋಡ್ತಾನೆ ಇರ್ತೀನಿ. ಅವಾಗ ನಿರಂಜನ ಅಣ್ಣ ಇಲ್ಲಿ ಇಲ್ಲಿ ನಿರಂಜನ ಅಣ್ಣ ಇರ್ತಾರಲ್ಲ, ಅವ್ರು ಅದನ್ನೆಲ್ಲ ತುಂಬ ಅಬ್ಸರ್ವ್ ಮಾಡೋದು. ಅಲ್ಲಿಂದ ರವಿ ಸರ್ ನೋಡು ಅವ್ನು ನೋಡು ಅವ್ನು ನೋಡು ಅವ್ನು ಯಾರಾದರೂ ಕೇಳೇ ನೋಡ್ತಿದ್ದಾನೇನೋ, ಅವ್ನು ನೋಡು ಅವ್ನ ಮುಖನೇ ನೋಡ್ತಿದ್ದಾರೆ ಅಂತ. ನನಗೆ ಆ ಥರ ಗೊತ್ತಿಲ್ಲ ಅಣ್ಣ, ಏನು ಆನ್ಸರ್ ಮಾಡ್ಬೇಕಂತನೂ ಗೊತ್ತಿಲ್ಲ.
ಆದ್ರೆ ನನಗೆ ಸ್ಟಾರ್ಟಿಂಗ್ ಬಿಗಿನಿಂಗ್ ಚೂಸ್ ಮಾಡುವಾಗ ಇವನ್ ಕೈಯಲ್ಲಿ ಒಂದು ಕಲ್ಲು ಕೊಟ್ಟಿದ್ರು, ನನ್ನ ಕೈಯಲ್ಲಿ ಉಳಿ ಪೆಟ್ಟು ಕೊಟ್ಟಿದ್ರು. ಕ ಕೆತ್ತಿ ಶಿಲೆ ಮಾಡ್ಬೇ ಏನು
ಹಾಂ, ಶಿಲೆ ಮಾಡ್ಬೇಕು,
ಹ್ಮ್ ಕಲ್ನ ಶಿಲೆ ಮಾಡ್ಬೇಕು,
ಶಿಲೆ ಶಿಲೆ ಕಲ್ಲನ್ನ ಶಿಲೆ ಮಾಡಬೇಕು ಅಂತ.
ಕಲ್ನ ಶಿಲೆ
ನನಗೆ ಫೀಲ್ ಆಗಿದ್ದು ಲಿಟ್ರಲಿ ಇವ್ನು ಕಲ್ಲೇ ಆಗಿದ್ದ ಅವಾಗ. ಏನು ಫೀಲಿಂಗ್ಸೇ ಇಲ್ಲ ಹುಡುಗಿರ್ ಬಗ್ಗೆ. ಅಟ್ಲೀಸ್ಟ್ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬಂದ್ರೆ ಜನ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳೋ ಅಷ್ಟು ಇದು ಇಲ್ಲ. ಆ್ಯಂಡ್ ಎವ್ರಿ ಟೈಮ್ ನಾನು ನಾರ್ಮಲಾಗಿ ಎಲ್ಲ ಹುಡುಗಿಯವ್ರನ್ನ ನೋಡ್ದಂಗೆ ನನ್ನನ್ನು ನೋಡಿಬಿಟ್ಟು ಚೆನ್ನಾಗಿದ್ದೀರಾ ಅಥವಾ ಒಂದು ಇಂಟ್ರೆಸ್ಟಿಂಗ್ ಆಗಿ ಇದ್ದಾರೆ ಅಂತ ಮಾತಾಡ್ಸ್ತಿರೋ ಹುಡುಗರೇ ನಾನು ಎಲ್ಲೂ ನೋಡಿಲ್ಲ. ಬಟ್ ಇವ್ನು ಡೆಡ್ ಆಪೋಸಿಟು. ನನಗೆ ಇದು ಯಾವ ಥರ ಹುಡುಗ ಇವನು, ಹುಡುಗನ
ಹುಡುಗನ ಅಲ್ಲ, ಹುಡುಗನ ಅಂತ ಡೌಟು, ಹುಡುಗನ ಅಂತ ಡೌಟ್
ಈ ಥರ ಎಲ್ಲ ಡೌಟು.
ಅಣ್ಣ. ಅದು ಅದು ನಿಮ್ಮ ಮುಂದೆ ಹಣ ಪ್ರೂವ್ ಮಾಡಿ ಅಂತ ನಿಮ್ಮ ಮುಂದೆ ಹೇಳ್ಬೇಕು, ಅದು ಮೈಕ್ ಇಟ್ಕೊಂಡು. ಅಯ್ಯೋ ಅಣ್ಣ, ನಾನು ಹಿಂಗೆ ಮನೆಗೆ ಹೋಗ್ಬಿಡ್ತೀನಿ ಅಣ್ಣ, ಯಾಕಂದ್ರೆ Rakshak ಅಂದ್ರೆ ಫಸ್ಟು ಬ್ರೇಕಿಂಗ್ ನ್ಯೂಸು. ಇವ್ರು ಹಿಂಗೆಲ್ಲ ಹೇಳಿದ್ರೆ ನಂಗೆ ಭಯ ಆಗುತ್ತೆ.
ಅಲ್ಲ. ಏನ್ ಗೊತ್ತಾ, ನೀವೇ
ಇದೇ ಜಾಗದಲ್ಲಿ ಅಣ್ಣ ನಂದು ಇವ್ರ ಸಂಬಂಧ, ನಾನು ಇವ್ರನ್ನ ನೋಡಿದ್ದು, ಇವ್ರು ನನ್ನ ನೋಡಿದ್ದು, ನಮ್ಮಿಬ್ರ ಸಂಬಂಧ ಸ್ಟಾರ್ಟ್ ಆಗಿದ್ದು, ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದ್ದು.
ಶುರುವಾಗಿದ್ದು ಕಣ್ಣು ಕಣ್ಣು ಸೆಳೆದಾಗ ಅಲ್ಲ.
ಇದೇ ಜಾಗದಲ್ಲಿ ಅವರು ಫಸ್ಟ್ ಪೇರಿಂಗ್ ಡೇನಲ್ಲಿ ಯಾರು ಬೇಕು ಅಂತ ಕೇಳಿದ್ರು, Rakshak ಬೇಕು ಅಂತ ಕೇಳಿದ್ರು. ನಾವೆಲ್ಲ ಒಂದು ರೂಮಲ್ಲಿ ಕೂತ್ವಿ, ಬಾಯ್ಸ್ ಎಲ್ಲ ಫುಲ್ಲು. ಏನೋ ಮಗ ಹೊಡಿಯೋದು ಹೊಡೆದೆ, ಒಳ್ಳೆ ಏನೋ ಒಳ್ಳೆ ಇದನ್ನೇ ಹೊಡೆದೆ ಅಂತ ಹೇಳಿ. ಇರೋ ಇರ್ರಿ ಒಂದು ನಿಮಿಷ, ಅಲ್ಲಿ ಅದನ್ನ ಓಪನ್ ಮಾಡಿದಾಗ ಗೊತ್ತಾಗುತ್ತೆ ಅದು ಯಾರು ಸಿಗ್ತಾರೆ ಅಂತ. ಅಷ್ಟು ಬೇಗ ಓವರ್ ಕಾನ್ಫಿಡೆನ್ಸಲ್ಲಿ ಇರಬೇಡಿ ಅಂತ. ಅದಾದ್ಮೇಲೆ ನೋಡಿದ್ರೆ ಅದನ್ನ ಎತ್ತಿದ್ರೆ ಫುಲ್ಲು ಸುತ್ತಿ ಅದೆಲ್ಲ ಕೊಟ್ಟಿದ್ರು. ಆಮೇಲೆ ನನ್ನ ಹತ್ರ ಕಲ್ಲಿತ್ತು, ಓ ಈ ಕಲ್ಲನ್ನ ಶಿಲೆ ಮಾಡೋಕ್ಕೆ ಅದನ್ನು ಕೊಟ್ಟಿರೋದು ಅಂತ ಅಂದ್ಕೊಂಡು ರಿವೀಲ್ ಮಾಡೋಕೆ ನನ್ನ ಕರ್ಕೊಂಡು ಹೋದ್ರು. ಇವ್ರು ಫುಲ್ ಖುಷಿ ಆದರು. ಅದಾದಮೇಲೆ ನಾನು ಇವ್ರ ಜೊತೆ ಮಾತಾಡಾದ್ಮೇಲೆ ಫುಲ್ ಖುಷಿ ಆದೆ. ಇಬ್ಬರು ಕೂತ್ಕೊಂಡು ಫಸ್ಟ್ ಪೇರ್ ನಾವಿಬ್ಬರು ಈ ಶೋಗೆ ಕೂತ್ಕೊಂಡಿದ್ದು. ತುಂಬ ಸ್ಪೆಷಲ್ ಮೂಮೆಂಟ್ಸು ಈ ಶೋಗೆ. ಬಂದು ಇವ್ರು ಸಿಕ್ಕಿದ್ದು ನನಗೆ. ಇನ್ನೊಂದು ಚಾನಲ್ ನನಗೆ ಆಪರ್ಚುನಿಟಿ ಕೊಟ್ಟು ನಂಬಿಕೆ ಇಟ್ಬಿಟ್ಟು ನಾನು ಕೆಲಸಕ್ಕೆ ಕರೆದಿದ್ದು, ಮಾಡ್ತೀಯಾ ಅಂದ್ಬಿಟ್ಟು. ಅದಕ್ಕೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅನಿಲ್ ಅಣ್ಣ, ವಿಜಯ್ ಅಣ್ಣ, ಅಂಬಿಕಾ ಅಕ್ಕ, ಇಡೀ ತಂಡ ಒಂದು ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ನಮ್ಮನ್ನ ಚೆನ್ನಾಗಿ ತೋರಿಸ್ಬೇಕು ಅಂತ ಇದಾರಲ್ಲ ಪ್ರತಿಯೊಬ್ಬರು, ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವಾಗ ಹೆಂಗ, ಇವಾಗ ನನ್ನ ನನ್ನ ಒಪಿನಿಯನ್ ಏನು ಅನಿಸ್ತದೆ ಗೊತ್ತಾ, ಕಲ್ಲನ್ನ ಶಿಲೆ ಮಾಡಬೇಕು ಅಂತ ಹೇಳಿದ್ರು. ನೀವು ಫಸ್ಟ್ ಹೇಳಿದ್ರಿ ಬರ್ಬೇಕಾದ್ರೆ ಏನೂ ಫೀಲಿಂಗ್ಸ್ ಇರ್ಲಿಲ್ಲ ಅಂತ.
ಹ್ಮ್.
ಫೀಲಿಂಗ್ಸ್ ಎಷ್ಟ್ರ ಮಟ್ಟಿಗೆ ವರ್ಕ್ ಆಗಿದೆ ಅಂತಂದ್ರೆ ಪಕ್ಕದಲ್ಲಿರೋ ಹುಡುಗಿನ ಮುತ್ತೆ ಕೊಟ್ಬಿಡ್ಬೇಕು ಆ ಥರ ಕೆತ್ತಿದ್ದೀರ, ಆ ರೇಂಜಿಗೆ ಕೆತ್ತಿದ್ದೀರಾ ಅಂದ್ರೆ ಹೆಂಗೆ ಏನೇನೆಲ್ಲ ಬದಲಾವಣೆ ಆಗಿದೆ.
ಇಲ್ಲ, ಕೆತ್ತದ್ರಲ್ಲಿ ಫೇಮಸ್ ಇವರು, ಚೆನ್ನಾಗಿ ಕೆತ್ತಾರೆ, ಚೆನ್ನಾಗಿ ಚೆನ್ನಾಗಿ ಕೆತ್ತಾರೆ.
ಆ. ಅಂದ್ರೆ ಇದೇ ತರ ತುಂಬಾ ಹೊಡೆದಿದ್ದೀನಿ ನಾನು. ಅಂದ್ರೆ ಡಾನ್ಸ್ ಎಲ್ಲ.
ಅದಕ್ಕೆ ಅದಕ್ಕೆ ಫೀಲಿಂಗ್ಸ್ ಬಂದಿರೋದು ಜಾಸ್ತಿ.
ಹೌದು, ನಾನು ರವಿ ಸರ್ ಏನಮ್ಮ ಮಾಡಿದೀಯ ಅಂತದಂತ ಕೇಳ್ತಾ ಇರ್ತಿದ್ರು ರವಿ ಸರ್. ಏನಿಲ್ಲ ಸರ್, ಕೋಪ ಬಂದಾಗ ಹೊಡಿತಾನೆ ಇರ್ತಿದ್ದೆ ನಾನು. ಕೋಪ ತುಂಬಾ ಕೋಪ ಮಾಡ್ಕೊಂಡು ಯಾವಾಗ ಜಗಳನೇ ಆಡ್ತಾ ಇರ್ತಿದ್ವಿ.
ಅವನಿಗೆ ಕೇಳಬೇಕು, ನಾನು ಜಗಳ ಆಡೋದು, ಕೋಪ ಮಾಡೋ.
ಇವಾಗ ಎಲ್ಲರೂ ಹೇಳ್ತಾರೆ ಗೊತ್ತಾ, ರಕ್ಷಕಕ್ಕೆ ರೊಮ್ಯಾಂಟಿಕ್ ಡಾನ್ಸ್ ಬರಲ್ಲ, ಮತ್ತೆ ಪೇಷನ್ಸ್ ಆಗಿರಲ್ಲ ಅವನು, ಸಡನ್ ಕೋಪ ಮಾಡ್ಕೊತಾನೆ, ಅಂದರೆ ಇರೋದು ನೇರ ನುಡಿ ಹೇಳಿದ್ರು ಫಾಸ್ಟಾಗಿ ಹೇಳ್ತಾನೆ ಅನ್ನೋದಿದೆಯಲ್ಲ, ಅದೆಲ್ಲ ಚೇಂಜ್ ಆಗಿದೆ, ಅದೆಲ್ಲ ಬದಲಾಗಿದೆ ರಕ್ಷಕಿಲ್ಲ ಅಂದರೆ ಅದೆಲ್ಲ ಕ್ರೆಡಿಟ್ಸ್ ಇವ್ರಿಗೆ ಹೋಗುತ್ತೆ. ರೊಮ್ಯಾಂಟಿಕ್ ಡಾನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಈ ಇಲ್ಲಿ ಇವಾಗ ಡಿಸ್ಟೆನ್ಸ್ ಅಂತ ನಾನು ಇಲ್ಲಿ ನಿಂತ್ಕೊಂತಿದ್ದೆ ಅಂತಿದ್ದೆ, ಮಾಸ್ಟರ್ ದಯವಿಟ್ಟು ಹಿಂಗೆಲ್ಲ ಮಾಡಿಸ್ಬೇಡಿ ಮಾಸ್ಟರ್, ನಾನು ಮಾಡಲ್ಲ, ಅದು ನಾನು ಫ್ಯೂಚರಲ್ಲಿ ಮಾಡ್ಬೇಕಂದ್ರೆ ಮಾಡ್ತೀನಿ ಮಾಸ್ಟರ್, ಇಲ್ಲ ಮಾಡ್ಬೇಡಿ ಮಾಸ್ಟರ್, ನಂಗೆ ನಾಚಿಕೆ ಆಗುತ್ತೆ. ಅಯ್ಯೋ ರಕ್ಷಕ್ ನೀವು ಆರ್ಟಿಸ್ಟ್ ಆಗ್ಬೇಕಾಗಿರೋದು, ಹೀರೋ ಆಗ್ಬೇಕಾಗಿರೋದು, ನೀವು ಮಾಡಿ ಮಾಡಿ ಅಂತ ಇವ್ರು ಇಟ್ಕೊಂಡು ನೀನು ನೀನು ಕೆಲಸ ಮಾಡಬೇಕು ಮಾಡಬೇಕು ಅಂತಿರ್ತಿಲ್ಲ, ಮಾಡು ಅಂದ್ಬಿಟ್ಟು ಇವರು ಹಿಂಗೆ ಹಿಡ್ಕೊ ಕೈ, ಹಾಂ ಹಿಂಗೆ ಮಾಡಿ.
ಹ್ಮ್ ಅಲ್ಲ, ಟಚ್ ಮಾಡ್ಬೇಕು ಅಂತಂದ್ರೆ ಹಿಂಗೆಲ್ಲ ಫೀಲ್ ಮಾಡ್ಬೇಕು, ಹಿಂಗೆ ಟಚ್ ಮಾಡ್ಬೇಕಂದ್ರೆ ಇವನು ಟಿಟಿಟಿನ್ ಟಿಟಿಟಿನ್ ಇಷ್ಟೇ ಇವಂದು ರೊಮ್ಯಾನ್ಸು.
ಯಶವಂತ್ ಬ್ರೋ ನನ್ನ ಇವತ್ತಿಂದ ಅಲ್ಲ, ಮುಂಚೆಯಿಂದ ನೋಡಿದ್ದಾರೆ, ಅವ್ರಿಗೆ ಗೊತ್ತು. ನನ್ನ ಮನೆಗೂ ಬಂದಿದ್ದಾರೆ, ನನ್ನ ಮನೇಲಿ ಎಷ್ಟು ಜನ ಹುಡುಗರು ಇರ್ತಾರೆ, ನಮ್ಮ ಅಮ್ಮ ಹೆಂಗಿರ್ತಾರೆ, ನಾವು ಹೆಂಗೆ ಟ್ರೀಟ್ ಮಾಡ್ತೀವಿ ಅಂತ. ನಾನು ಕ್ಯಾಶುವಲಾಗಿ ಹುಡುಗರ ಜೊತೆ ಇದ್ದಿದ್ದು ರೂಢಿ ಆಗ್ಬಿಟ್ಟು ಬ್ರೋ, ಅದಕ್ಕೋಸ್ಕರ ನನಗೆ ಅದು ಕಷ್ಟ ಆಯಿತು. ಈ ಶೋಗೆ ಬಂದಾದ್ಮೇಲೆ ಎಷ್ಟು ಈಸಿ ಆಯಿತು ಅಂತ ಹೇಳಿದ್ರೆ, ಅಲ್ಲಿದ್ದಿದ್ದು ಹತ್ತು ಜನ ಪೇರ್ನು ಹತ್ತು ಜನ ಹುಡುಗಿರ್ನು ಇವಾಗ ಕಂಟ್ರೋಲಿಗೆ ತೊಗೊಳ್ಳೋ ರೀತಿಗೆ ಆ ಥರ ಆ ಲೆವೆಲ್ಗೆ
ಹತ್ತು ಜನ ಜೊತೆನೂ ಒಟ್ಟಿಗೆ ರೊಮ್ಯಾಂಟಿಕ್ ಡಾನ್ಸ್ನ ಮಾಡ್ತೀನಿ. ರವಿ ಸರ್ಗೆಲ್ಲ ಕೊಟ್ರೆ ಹೆಂಗೆ ಹತ್ತು ಜನ ಡಾ ನಾವೆಲ್ಲ ಒಂದೇ ಸಲ ಡಾನ್ಸ್ ಮಾಡೋಕ್ಕೆಲ್ಲ ಕೊಡ್ತಿದ್ರು. ಅವಾಗ ಟೆನ್ ಹುಡ್ಗಿರ್ನು ಹಿಂಗೆ ತಿರ್ಸಿ ಎಲ್ಲಾರು ಎಲ್ಲರ ಜೊತೆ ಡಾನ್ಸ್ ಮಾಡ್ತಿದ್ರು. ಹಂಗೆ ಆ ಕೆಪಾಸಿಟಿ ಬರೋ ರೇಂಜಿಗೆ ಇವಾಗ ಕೆತ್ತಿ.
ಕೆತ್ತಿರೋದು ಕೆತ್ತಿರೋದು ಇವರು ಸರ್. ಚೆನ್ನಾಗಿ ನಮ್ಮ ನಿರಂಜನ ಹೇಳ್ತಾರೆ ಗೊತ್ತಾ, ಹಿಂಗೆ ಕೆತ್ತಾರೆ ಅಂತ, ಹಂಗೆ ಚೆನ್ನಾಗಿ ಕೆತ್ತಿದ್ದಾರೆ ನನ್ನ.
ಇವಾಗ ಗೊತ್ತಾಯ್ತು, ತುಂಬಾ ಚೆನ್ನಾಗಿ ರಕ್ಷಕ್ನ ಅಷ್ಟು ಚೆನ್ನಾಗಿ ಕೆತ್ತಿರೋದಕ್ಕೆ thank you.
ಹಂಗೆ ನೀವ್ ಯಾಕೆ thanks ಹೇಳ್ತಿದ್ದೀರಾ?
ಅಲ್ಲ, ಅವ್ರು ಹೇಳಿದ್ರಲ್ಲ.
ನನ್ನ ಪ್ರಕಾರ ಮುಂಚೆ ಅವ್ರು ನನ್ನ ನೋಡಿ ಬೇಜಾರಾಗಿತ್ತು ಅನ್ಸುತ್ತೆ, ಇವಾಗ ಚೇಂಜ್ ಆಗಿದ್ದೀನಿ ನಾನು, ಅದಕ್ಕೋಸ್ಕರ ನಿಮಗೆ thanks ಹೇಳ್ತಿದ್ದಾರೆ ಅವರು.
ಎಸ್, ಸೂಪರ್. ಆ್ಯಂಡ್ ನಿಮ್ಮ ಜೋಡಿನ ಮೆಚ್ಕೊಂಡಿದ್ದಾರೆ. ಸೊ ಅವಾಗ ಹೊರಗಡೆ ಕಾಣಿಸ್ಕೊಳ್ತಾ ಇರ್ತೀರ, ಒಂದಷ್ಟು ಕಮೆಂಟಿಗೆ ನೀವು ಉತ್ತರ ಕೊಟ್ರಿ ಆ್ಯಂಡ್ ಫಸ್ಟ್ ರನ್ನರ್ ಅಪ್ ಆಗಿದ್ದೀರಾ. ಸೊ ಜನಗಳಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಆ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನೆಕ್ಸ್ಟ್ ನಿಮ್ಮನ್ನ ನಾವು ಎಲ್ಲಿ ನೋಡ್ಬೋದು, ಹೆಂಗೆ ನೋಡ್ಬೋದು?
Thank you so much. ಏನೇ ಆಗಿರಲಿ, ನಮ್ಮ Rakshak ಬಗ್ಗೆ ಮೊದಲು ಯಾವುದೇ ಫೀಲ್ಸ್ ಇರ್ಬೋದು, ಪಾಸಿಟಿವ್ ಆರ್ ನೆಗೆಟಿವ್ ಎನಿಥಿಂಗ್ ಇರ್ಬೋದು, ಬಟ್ ನಾನು ಪೇರಾಗಿ ಬಂದಾಗ, ನಾನು ಅವ್ರಿಗೆ ಮೆಂಟರಿಂಗ್ ಮಾಡ್ತಾ ಇದ್ದಾಗ ನಮ್ಮಿಬ್ಬರ ಡಾನ್ಸ್ ಪರ್ಫಾರ್ಮೆನ್ಸ್ ಇರ್ಬೋದು, ಸ್ಕಿಟ್ ಇರ್ಬೋದು, ಎಲ್ಲದನ್ನು ತುಂಬ ಇಷ್ಟಪಟ್ಟು ಆ್ಯಂಡ್ ಮಾಡ್ತೀಯಾ, ಇನ್ನೂ ಚೆನ್ನಾಗಿ ಮಾಡು ಅಂತ ಹೇಳಿ ಇಬ್ಬರಿಗೂ ಸಪೋರ್ಟ್ ಮಾಡಿದ್ದೀರಾ. ಸೊ ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಆ್ಯಂಡ್ ನಿಮ್ಮೆಲ್ಲರಿಂದಾಗಿ ನಾವು ಫಸ್ಟ್ ರನ್ನರ್ ಅಪ್ ಆಗೋದಕ್ಕೆ ಸಾಧ್ಯ ಆಯಿತು. So thank you so much. ಮುಂದೆನೂ ನಾವು ಏನಾದರೂ ಹೊಸದಾಗಿ ಪ್ರಯತ್ನ ಮಾಡಿದಾಗ, ಎನಿಥಿಂಗ್ ಇಂಡಸ್ಟ್ರಿಯಲ್ಲಿ, ಕರಿಯರಲ್ಲಿ ಏನೇ ಮಾಡಿದ್ರು ಕನ್ನಡದ ಹುಡುಗ ಹುಡುಗಿ ನಾವು <laughs> ಮೇಯ್ನಾಗಿ. ಸೊ ಕನ್ನಡದವ್ರನ್ನ ಬೆಳೆಸಿ ಉಳಿಸಿ ಸಪೋರ್ಟ್ ಮಾಡಿ. And love you all. Thank you so much.
ನನ್ನ ಫಸ್ಟು ನನ್ನ ಟೀಮ್ thanks ಹೇಳ್ತೀನಿ. ಸೆಕೆಂಡು ರವಿ ಸರ್, ರಚು ಮ್ಯಾಮ್ ನಮ್ಮ ಬಾಸ್ಗೆ, ಆಮೇಲೆ ರಮೋಲಾಗೆ, ನನ್ನ ಫ್ಯಾಮ್ಲಿಗೆ ಸಪೋರ್ಟ್ ಮಾಡಿದ್ದಕ್ಕೆ, ಮತ್ತು ಎಲ್ಲ ಟ್ರೋಲ್ ಪೇಜಸ್ ಏನೇನು ಸಪೋರ್ಟ್ ಮಾಡಿದ್ರು ಅಂದರೆ, ಒಂದು ಟೈಮಲ್ಲಿ Rakshak ಬಗ್ಗೆ ಪೋಸ್ಟ್ ಹಾಕಿ ನೆಗೆಟಿವ್ ಬರೆದವರು ಇವತ್ತು ನಮ್ಮಿಬ್ಬರು ಪೇರ್ನ ಇಷ್ಟಪಟ್ಟು ಕ್ಯೂಟ್ ಪೇರು, ಇವರಿಬ್ಬರು ಮದುವೆ ಆದರೆ ಚೆನ್ನಾಗಿರುತ್ತೆ, ಇವರಿಬ್ಬರು ಒಂದು ಸ್ಟೇಜ್ ಮೇಲೆ ಬಂದಾಗ ಆನ್ ಸ್ಕ್ರೀನ್ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಇವೊಂದು ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಎಲ್ಲದನ್ನು ಏನೋ ತುಂಬ ನೋಡಿ ತುಂಬ ಚೆನ್ನಾಗಿ ವಿಚಾರಿಸ್ಕೊಂಡು ನಮ್ಮ ಬಗ್ಗೆ ಎಲ್ಲ ಟ್ರೋಲ್ ಪೇಜಸ್ ನಮ್ಮ ಬಗ್ಗೆ ಬರೆದ್ರಲ್ಲ, ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಮೀಡಿಯಾದವ್ರಿಗೆ, ನಮ್ಮ ಯೂಟ್ಯೂಬರ್ಸ್ಗೆ, ಮತ್ತು ಇಡೀ ತಂಡಕ್ಕೆ thank you, thank you so much. Thank you ನನ್ನ ಜೊತೆ ಇದ್ದಿದ್ದಕ್ಕೆ, ನನ್ನ ಸಪೋರ್ಟ್ ಮಾಡಿದ್ದಕ್ಕೆ, ನನಗೆಲ್ಲ ಹೇಳ್ಕೊಟ್ಟಿದ್ದಕ್ಕೆ thank you.
S, ಇವತ್ತಿಗೂ ಆ, Ramola ಅವ್ರಿಗೆ ಒಂದು ವಿಷಯ ಹೇಳ್ಬೇಕಿತ್ತು, ಹೇಳಕ್ಕಾಗಿಲ್ಲ ಅಂತಂದ್ರೆ ಏನಾದ್ರು ಇದೆಯಾ?
ಹೇಳು ಆಯ್ತಣ್ಣ, ಎಲ್ಲ ಹೇಳಿದೆ.
ಏನು ಯಾವ್ದು ಮುಚ್ಚು ಮರೆ ಏನು
ಅಯ್ಯೋ ಅಣ್ಣ, ನಾನು ಈ ಶೋಗೆ ಬಂದು ಅಣ್ಣ
ಅವ್ನು ಮುಚ್ಚಿಟ್ರು ಹೇಳೋವರೆಗೂ ನಾನು ಬಿಡಲ್ಲ.
ಬಿಡಲ್ಲ.
ಏನದು, ಯಾಕೆ ಆ ಥರ ರಿಯಾಕ್ಟ್ ಮಾಡಿದೆ, ನಿನ್ನ ರಿಯಾಕ್ಷನ್ ಏನೋ ಚೇಂಜ್ ಇತ್ತು, ಏನಕ್ಕೆ, ಯಾಕೆ ಹೇಳೋವರೆಗೂ ಬಿಡಲ್ಲ.
ಆ ಥರದ್ದು ಯಾವ್ದಾರು ಇತ್ತಾ?
ನನಗೆಲ್ಲ ಕ್ಲಾರಿಟಿ ಕೊಡಬೇಕು ಅವನು. Because ಒಂದು ಡಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ, ನಾನು ಹೇಳ್ಕೊಡುವಾಗ ಮಾಡ್ತಾ ಇರಲಿಲ್ಲ ಆ್ಯಂಡ್ ಟೈಮ್ ಕೊಡ್ತಾ ಇರಲಿಲ್ಲ ಪ್ರಾಕ್ಟೀಸ್ಗೆ. ಚೆನ್ನಾಗಿ ಬರಬೇಕು ಅಂತಂದರೆ ಪ್ರಾಕ್ಟೀಸ್ ತುಂಬ ಮಾಡಬೇಕು, ಟೈಮ್ ಕೊಡ್ತಾ ಇರಲಿಲ್ಲ. ಒಂದು ಪರ್ಫಾರ್ಮೆನ್ಸಿಗೆ ಮಾತ್ರ ಟೈಮ್ ಕೊಟ್ಟಿದ್ದ. ಅಂಥದ್ದು ನಾನೇನು ಮಾಡಿದ್ದೀನಿ, ನನಗೆ ಯಾಕೆ ಟೈಮ್ ಕೊಟ್ಟಿಲ್ಲ, ನಾನು ಹೇಳ್ಕೊಟ್ಟಿದ್ದನ್ನ ಯಾಕೆ ಕೇಳಲ್ಲ? ಅವನು ಇದುವರೆಗೂ ಆನ್ಸರೇ ಮಾಡಿಲ್ಲ.
ಅಂದರೆ ನನಗೆ ಎಲ್ಲ ಮಾಸ್ಟರ್ಸ್ ಹತ್ರ ಕಲ್ತಿ ಕಲ್ತಿರೋ ಇದೇ ಫಸ್ಟ್ ಟೈಮ್ ಹುಡುಗಿರ ಹತ್ರ ಕಲಿತಾ ಇರೋದು. ನಾನು ಸಲೂನ್ಗೆ ಫಸ್ಟ್ ಡೇ ಇವ್ರು ನನ್ನ ಗ್ರೂಮ್ ಮಾಡಕ್ಕೆ ಕರ್ಕೊಂಡು ಹೋದಾಗಲೂ ನಾನು ಒಂದು ಲೆವೆಲ್ಗೆ ಶಾಕ್ ಆಗಿಬಿಟ್ಟಿದ್ದೆ. ಇವರು ನಾನು ಬಂದು ನನಗೆ ಹೇರ್ ಸ್ಟೈಲ್ ಯಾವ್ದು ಬೇಕೋ ನಾನು ಮಾಡಿಸ್ಕೊಬೋದು, ನನಗೇನು ಬೇಕೋ ಅದನ್ನು ಮಾಡಿಸ್ಕೊಬೇಕು, ಇದು ಯಾವುದೋ ಹುಡುಗಿ ಹೇಳೋದೆಲ್ಲ ನಾನು ಯಾಕೆ ಕೇಳಬೇಕು ಅಂತ ಫಸ್ಟ್ ಡೇ ಆ ಮನಸ್ಥಿತಿ ನನಗೆ. ಯಾಕಂದರೆ ಶೋಗೆ ಬಂದಿರೋದು ಬ್ಯಾಚುಲರ್ ಆಗಿ, ಇವ್ರು ಫಸ್ಟ್ ಡೇ ಪ್ಯಾಟ್ರನ್ ಹಿಂಗೆ ಇರೋದು, ನಾನು ಇರೋದೇ ಹಿಂಗೆ ಸರಿನಾ. ಫಸ್ಟ್ ಡೇನೇ ಚೇಂಜ್ ಆಗಿಬಿಟ್ಟ ಅಂದರೆ ಜನ ಏನು ಅನ್ಕೊಂತಾರೆ, ಇದು ಪ್ರೀ ಪ್ಲಾನ್ ಮಾಡ್ಕೊಂಡು ಶೋಗೆ ಬಂದುಬಿಟ್ಟಿದ್ದೇನೆ ಅಂತ. ನಾನು ಇರೋದೇ ಹಂಗೆ, ನಾನು ತೋರಿಸ್ಕೊಂಡಿದ್ದು ಹಂಗೇನೆ. ಇವ್ರು ಫಸ್ಟ್ ಡೇ ಬಂದ್ಬಿಟ್ಟು ಹೇರ್ ಕಟಿಂಗ್ ಮಾಡಿಸು, ಪೆಡಿಕ್ಯೂರ್ ಮಾಡಿಸು, ಏನು ಇವೆಲ್ಲ ಏನಕ್ಕೆ ಮಾಡಿಸ್ಬೇಕು, ನಾನು ಹೇಳ್ತಿರೋದೆಲ್ಲ ಕೇಳಬೇಕಂತ. ಆಮೇಲೆ ಮೂರನೇ ವಾರ ಹೆಂಗಾದೆ ಅಂದರೆ ಸರ್, ನೀವು ಏ ಅನ್ಕೊಳ್ಳೋಕ್ಕೆ ಆಗಲ್ಲ, ಆ ಲೆವೆಲ್ಗೆ ಚೇಂಜ್ ಆಗಿದ್ದೆ. ಅಚ್ಚು ಮ್ಯಾಮ್ ಎಲ್ಲಿ ಲಾಸ್ಟ್ ಲಾಸ್ಟ್ಗೆ ಬರ್ತಾ ಬರ್ತಾ ನಮ್ಮ ಶೋನಲ್ಲಿ Rakshak ಎಲ್ಲಿ ಕಾಣಿಸ್ತಾನೆ ಇಲ್ಲ, Rakshak ಎಲ್ಲಿ ಕಾಣಿಸ್ತಾನೆ ಇಲ್ಲ. ಯಾಕೆಂದರೆ ಮಾಸ್ ಡೈಲಾಗ್ ಹೊಡ್ಕೊಂಡು ಫುಲ್ ರಫ್ ಅಂಡ್ ಟಫಾಗಿ ಮಾತಾಡ್ಕೊಂಡು ಫುಲ್ ಜೋಶಲ್ಲಿ ಇದ್ದಿದ್ದು ಹುಡುಗ ಇಷ್ಟು ಕೂಲಾಗಿ ಸಾಫ್ಟಾಗಿ ಮಾಡಿದಾರಲ್ಲ. ಅದಕ್ಕೆ ನಾನು ಏನೇ ಆಗಿದ್ದೀನಿ, ನಾನು ಇವತ್ತು ಎಷ್ಟೇ ಚೇಂಜಸ್ ಆಗಿರ್ಬೋದು, ಈ ಶೋ ಗೆದ್ದಿರ್ಬೋದು, ಅಂದರೆ ನಾನು ಇದರ ನಾನು ನಿನ್ನೆ ಎಲ್ಲ ಚಾನಲಲ್ಲೂ ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ನಾನು ಗೆದ್ದಿರೋ ಒಂದು ಗೋಲ್ಡ್ ಪ್ರೈಸ್ ಏನಿದೆ ಅದರಲ್ಲಿ ನಾನು ಇವ್ರನ್ನೂ ಶೇ ಇವ್ರಿಗೂ ಶೇರ್ ಮಾಡ್ತೀನಿ. ಅಂದರೆ ನಾನು ಅದನ್ನು ಆನ್ ಸ್ಟೇಜಲ್ಲಿ ಹೇಳ್ಬಿಟ್ಟು ನಾನು ಇವ್ರಿಗೆ ಶೇರ್ ಮಾಡ್ತಾಯಿನಿ, ಇವ್ರಿಗೆ ಡಿವೈ ಅದು ನನಗೆ ಆ ಥರ ನನಗೆ ಇಷ್ಟ ಇಲ್ಲ. ನನ್ನ ಮನ್ಸಲ್ಲಿ ನಾನು ಏನು ಇವ್ರಿಗೆ ಕೊಡಬೇಕು ಅದು ನಾನು ಕೊಡ್ತೀನಿ. ಯಾಕಂದರೆ ನನ್ನನ್ನು ನೀಟಾಗಿ ಶಿಲೆ ಮಾಡಿದ್ದಕ್ಕೆ, ನನ್ನನ್ನು ಚೆನ್ನಾಗಿ ತೋರಿಸಿದ್ದಕ್ಕೆ, ನನಗೆ ಹೇಳ್ಕೊಟ್ಟಿದ್ದಕ್ಕೆ ಪ್ರತಿಯೊಂದು, ಅದಕ್ಕೋಸ್ಕರ ನಾನು ಇವ್ರ ಜೊತೆನೂ ಅದನ್ನು ಶೇರ್ ಮಾಡ್ತೀನಿ. ನಾನು ಅವ್ರ ಜೊತೆ ಯಾವತ್ತಿಗೂ ಇರ್ತೀನಿ, ಅವ್ರು ನನ್ನ ಜೊತೆ ಯಾವತ್ತೂ ಇರ್ತಾರೆ ಅಂತ ಅಂದ್ಕೊಂಡು ನಂಬಿಕೆ ಇದೆ.
Super, thank thank you so much and all the best.
Thank you, thank you bro, thank you.
Thank you so much, all the best.
Thank you, thank you.
ಇನ್ನು ಸ್ಕ್ರೀನ್ ಮೇಲೆ ಬಂದು ಪೇರ್ ಒಂದಷ್ಟು ಎಂಟರ್ಟೈನ್ ಮಾಡಲಿ ನಿಮಗೆ.
ಹ್ಞೂ
Thank you.
ಖಂಡಿತ hundred percent thank you.
yes, thank you so much.